ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತಾಡೋಣ ಒಬ್ಬ ಮಹಾನ್ ಕ್ರಿಕೆಟಿಗನ ಬಗ್ಗೆ. ಅವರೇ ನಮ್ಮ ವಿರಾಟ್ ಕೊಹ್ಲಿ. ಕಿಂಗ್ ಕೊಹ್ಲಿ ಎಂದು ಕರೆಯಲ್ಪಡುವ ಈ ಮಹಾನ್ ಆಟಗಾರನ ಜೀವನ ಕಥೆ ನಿಜಕ್ಕೂ ಪ್ರೇರಣಾತ್ಮಕ. ಶೂನ್ಯದಿಂದ ಶೃಂಗಕ್ಕೆ ಏರಿದ ಯಾತ್ರೆ, ಕಷ್ಟಗಳು, ತ್ಯಾಗಗಳು, ಮರಳಿ ಬಂದ ಯಶಸ್ಸು ಎಲ್ಲವೂ ಈ ಕಥೆಯಲ್ಲಿ ಇದೆ. ವಿರಾಟ್ ಕೊಹ್ಲಿ ಹೇಳುತ್ತಾರೆ, ಸ್ವಯಂ ನಂಬಿಕೆ ಮತ್ತು ಕಠಿಣ ಪರಿಶ್ರಮ ಯಾವಾಗಲೂ ನಿಮಗೆ ಯಶಸ್ಸು ತಂದುಕೊಡುತ್ತದೆ. ಈ ಮಾತುಗಳು ಅವರ ಜೀವನದ ಸಾರಾಂಶ. ಆರಂಭಿಸೋಣ ಅವರ ಬಾಲ್ಯದಿಂದ. ವಿರಾಟ್ ಕೊಹ್ಲಿ ಅವರು ಹತ್ತೊಂಬತ್ತು ನೂರ ಎಂಬತ್ತೆಂಟು ನವೆಂಬರ್ ಐದರಂದು ದೆಹಲಿಯಲ್ಲಿ ಜನಿಸಿದರು. ಮಧ್ಯಮ ವರ್ಗದ ಪಂಜಾಬಿ ಕುಟುಂಬ. ತಂದೆ ಪ್ರೇಮ್ ಕೊಹ್ಲಿ ಕ್ರಿಮಿನಲ್ ಲಾಯರ್, ತಾಯಿ ಸರೋಜಾ ಕೊಹ್ಲಿ ಗೃಹಿಣಿ. ಅಣ್ಣ ವಿಕಾಸ್, ಅಕ್ಕ ಭಾವನಾ. ಚಿಕ್ಕಂದಿನಿಂದಲೇ ಕ್ರಿಕೆಟ್ಗೆ ಒಲವು. ಗಲ್ಲಿ ಕ್ರಿಕೆಟ್ ಆಡುತ್ತಿದ್ದರು. ತಂದೆ ಅವರ ಪ್ರತಿಭೆಯನ್ನು ಗುರುತಿಸಿ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ವೆಸ್ಟ್ ದೆಹಲಿ ಕ್ರಿಕೆಟ್ ಅಕಾಡೆಮಿಗೆ ಸೇರಿಸಿದರು. ಕೋಚ್ ರಾಜ್ಕುಮಾರ್ ಶರ್ಮಾ ಅವರು ನೋಡಿ ಹೇಳಿದರು, ಈ ಹುಡುಗನಲ್ಲಿ ಏನೋ ವಿಶೇಷವಿದೆ. ವಿರಾಟ್ ಬಾಲ್ಯದಲ್ಲಿ ತುಂಬಾ ಆಕ್ರಮಣಕಾರಿ, ಉತ್ಸಾಹಿ. ಆದರೆ ಕ್ರಿಕೆಟ್ಗೆ ಸಂಪೂರ್ಣ ಡೆಡಿಕೇಶನ್. ಬೆಳಗ್ಗೆ ಸಂಜೆ ಪ್ರಾಕ್ಟೀಸ್. ಇತರ ಮಕ್ಕಳು ಆಡುತ್ತಿದ್ದರು. ಅವರ ನೆಟ್ಸ್ನಲ್ಲಿ. ಎರಡ್ ಸಾವಿರದ ಏಳರಲ್ಲಿ ದೆಹಲಿ ಅಂಡರ್ ಹದಿನೈದು ತಂಡಕ್ಕೆ ಆಯ್ಕೆ. ಪಾಲಿ ಉಮ್ರಿಗರ್ ಟ್ರೋಫಿಯಲ್ಲಿ ಟಾಪ್ ಸ್ಕೋರರ್. ನಂತರ ಅಂಡರ್ ಹದಿನೇಳು, ಅಂಡರ್ ನೈನ್ಟೀನ್ ಹತ್ತೊಂಬತ್ತು. ಎರಡ್ ಸಾವಿರದ ಆರು ಡಿಸೆಂಬರ್ ಹತ್ತೊಂಬತ್ತು ವಿರಾಟ್ ಅವರ ಜೀವನದ ಕಪ್ಪು ದಿನ. ರಣಜಿ ಟ್ರೋಫಿ ಪಂದ್ಯದಲ್ಲಿ ಆಡುತ್ತಿದ್ದರು. ದೆಹಲಿ ತಂಡ ಕಷ್ಟದಲ್ಲಿ. ವಿರಾಟ್ ನಲವತ್ತು ರನ್ಗಳಲ್ಲಿ not out. ಆ ರಾತ್ರಿ ತಂದೆ ಹೃದಯಾಘಾತದಿಂದ ನಿಧನರಾದರು. ಮರುದಿನ ಬೆಳಗ್ಗೆ ಸುದ್ದಿ ಬಂದಾಗ ಎಲ್ಲರೂ ಅವರು ಆಡದೇ ಇರಬಹುದು ಎಂದುಕೊಂಡರು. ಆದರೆ ವಿರಾಟ್ ಪಂದ್ಯಕ್ಕೆ ಬಂದರು. ತೊಂಬತ್ತು ರನ್ ಗಳಿಸಿ ತಂಡವನ್ನು ಫಾಲೋ ಆನ್ ತಪ್ಪಿಸಿದರು. ನಂತರ ತಂದೆಯ ಅಂತ್ಯಕ್ರಿಯೆಗೆ ಹೋದರು. ಈ ಘಟನೆ ವಿರಾಟ್ ಅವರನ್ನು ಬಲಪಡಿಸಿತು. ಅವರು ಹೇಳುತ್ತಾರೆ, ಆ ದಿನ ನಾನು ಕ್ರಿಕೆಟ್ಗೆ ಎಲ್ಲವನ್ನೂ ಕೊಡುವುದೆಂದು ನಿರ್ಧರಿಸಿದೆ. ಎರಡ್ ಸಾವಿರದ ಎಂಟರಲ್ಲಿ under nineteen world cup captain, ಭಾರತವನ್ನು ಚಾಂಪಿಯನ್ ಮಾಡಿದರು. ಟಾಪ್ ಸ್ಕೋರರ್. ಅದೇ ವರ್ಷ ಆಗಸ್ಟ್ ಹದಿನೆಂಟರಂದು ಒಡಿಐ ಡೆಬ್ಯೂ ಶ್ರೀಲಂಕಾ ವಿರುದ್ಧ ಮೊದಲು ಸ್ಟ್ರಗಲ್, ಆದರೆ ಶೀಘ್ರದಲ್ಲೇ ಸ್ಥಾನ ಗಟ್ಟಿಯಾಯಿತು. ಎರಡ್ ಸಾವಿರದ ಹನ್ನೊಂದು ವರ್ಲ್ಡ್ ಕಪ್ನಲ್ಲಿ ಭಾಗಿ, ಫೈನಲ್ನಲ್ಲಿ ಮೂವತ್ತೈದು ರನ್, ಭಾರತ ಚಾಂಪಿಯನ್. ಎರಡ್ ಸಾವಿರದ ಹನ್ನೊಂದರಲ್ಲಿ ಟೆಸ್ಟ್ ಡೆಬ್ಯೂ ಮೊದಲು ಸ್ಟ್ರಗಲ್, ಆದರೆ ನಂತರ ಅದ್ಭುತ. ಚೆಸ್ ಮಾಸ್ಟರ್ ಎಂದು ಹೆಸರು. ಐಪಿಎಲ್ನಲ್ಲಿ ಆರ್ಸಿಬಿ ಕ್ಯಾಪ್ಟನ್. ಎರಡ್ ಸಾವಿರದ ಹದಿನಾರರಲ್ಲಿ ಒಂಬತ್ತುನೂರ ಎಪ್ಪತ್ಮೂರು ರನ್ ರೆಕಾರ್ಡ್. ಕ್ಯಾಪ್ಟನ್ ಆದ ನಂತರ ಭಾರತವನ್ನು ನಂಬರ್ ಒನ್ ಟೆಸ್ಟ್ ತಂಡ ಮಾಡಿದರು. ಆಸ್ಟ್ರೇಲಿಯಾದಲ್ಲಿ ಮೊದಲ ಟೆಸ್ಟ್ ಸೀರೀಸ್ ಗೆಲುವು. ಐವತ್ತು ಒಡಿಐ ಸೆಂಚುರಿ ಸಚಿನ್ ರೆಕಾರ್ಡ್ ಮುರಿದು ಎಂಬತ್ತು ಪ್ಲಸ್ ಅಂತಾರಾಷ್ಟ್ರೀಯ ಸೆಂಚುರಿ. ಫಿಟ್ನೆಸ್ ರೆವಲ್ಯೂಷನ್ ತಂದರು ಯುವಕರಿಗೆ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೆರಡರಲ್ಲಿ ಫಾರ್ಮ್ ಕಳೆದುಕೊಂಡರು, ಸೆಂಚುರಿ ಬರಲಿಲ್ಲ, ಕ್ಯಾಪ್ಟನ್ಸಿ ಬಿಟ್ಟರು, ಟ್ರೋಲ್, ಕ್ರಿಟಿಸಿಸಂ. ಆದರೆ ಮರಳಿ ಬಂದರು. ಎರಡ್ ಸಾವಿರದ ಇಪ್ಪತ್ತೆರಡು ಏಷ್ಯಾ ಕಪ್ನಲ್ಲಿ ಟಿ ಟ್ವೆಂಟಿ ಸೆಂಚುರಿ, ಎರಡ್ ಸಾವಿರದ ಇಪ್ಪತ್ಮೂರು ವರ್ಲ್ಡ್ ಕಪ್ನಲ್ಲಿ ಅದ್ಭುತ ಪ್ರದರ್ಶನ. ಹೇಳುತ್ತಾರೆ, ಕಷ್ಟಗಳು ನಿಮ್ಮನ್ನು ಬಲಪಡಿಸುತ್ತೆ. ಎರಡ್ ಸಾವಿರದ ಹದಿನೇಳರಲ್ಲಿ ಅನುಷ್ಕಾ ಶರ್ಮಾ ಅವರನ್ನು ಮದುವೆ. ಮಕ್ಕಳು ವಾಮಿಕಾ ಮತ್ತು ಆಕ್ಯಾ. ವಿರಾಟ್ ಕೊಹ್ಲಿ ಫೌಂಡೇಶನ್ ಮೂಲಕ ಬಡ ಮಕ್ಕಳಿಗೆ ಸಹಾಯ. ಕಠಿಣ ಪರಿಶ್ರಮ, ಸ್ವಯಂ ನಂಬಿಕೆ, ಕಷ್ಟಗಳಲ್ಲಿ ಧೈರ್ಯ, ಫಿಟ್ನೆಸ್ ಮುಖ್ಯ, ಎಂದಿಗೂ ಗಿವ್ ಅಪ್ ಮಾಡಬೇಡಿ. ವಿರಾಟ್ ಕೋಟ್ಗಳು: ನಾನು ಕ್ರಿಕೆಟ್ ಆಡುವುದೇ ದೇಶಕ್ಕಾಗಿ, ಮುಂದಿನ ಪೀಳಿಗೆಗೆ ಪ್ರೇರಣೆಗಳು. ಪ್ರಶಾಂತ ಮನಸ್ಸು ಅತಿದೊಡ್ಡ ಶಕ್ತಿ. ಸ್ನೇಹಿತರೆ, ವಿರಾಟ್ ಕೊಹ್ಲಿ ಅವರ ಯಶಸ್ಸಿನ ಹಿಂದೆ ಒಂದು ದೊಡ್ಡ ರಹಸ್ಯ ಇದೆ. ಅದು ಅವರ ಫಿಟ್ನೆಸ್. ಭಾರತೀಯ ಕ್ರಿಕೆಟ್ಗೆ ಫಿಟ್ನೆಸ್ ರೆವಲ್ಯೂಷನ್ ತಂದವರು ವಿರಾಟ್. ಎರಡ್ ಸಾವಿರದ ಹದಿನೈದರಿಂದ ಅವರು ತಮ್ಮ ಫಿಟ್ನೆಸ್ಗೆ ಸಂಪೂರ್ಣ ಡೆಡಿಕೇಟ್ ಆದರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಗಂಟಲು ಸಮಸ್ಯೆ ಮತ್ತು ಹೈ ಯೂರಿಕ್ ಆಸಿಡ್ ಕಾರಣದಿಂದ ಅವರು ಮಾಂಸಾಹಾರ ಬಿಟ್ಟು ವೆಜಿಟೇರಿಯನ್ ಆದರು. ಈಗ ಅವರ ಡೈಟ್ ಸಂಪೂರ್ಣ ಕ್ಲೀನ್ ಮತ್ತು ಪ್ಲಾಂಟ್ ಬೇಸ್ಡ್. ಬೆಳಗ್ಗೆ ಎದ್ದು ಓಟ್ಸ್, ಎಗ್ ವೈಟ್ಗಳು. ಹಿಂದೆ ಈಗ ಟೋಫು, ಕ್ವಿನೋವಾ, ಹಣ್ಣುಗಳು, ತರಕಾರಿ ಸೂಪ್ಗಳು. ಲಂಚ್ ಮತ್ತು ಡಿನ್ನರ್ ಸ್ಟೀಮ್ ಮಾಡಿದ ತರಕಾರಿಗಳು, grilled veg, dal, rajma, lobia. Fried food, curry ಇಲ್ಲ ನೈಂಟಿ ಪರ್ಸೆಂಟ್ ಸ್ಟೀಮ್ ಅಥವಾ ಬಾಯ್ಲ್ಡ್. ಅವರು ಹೇಳುತ್ತಾರೆ, ಫುಡ್ is fuel, taste ಅಲ್ಲ. ವೀಕ್ಲಿ ಐದರಿಂದ ಆರು ದಿನಗಳ ಜಿಮ್, ಸ್ಟ್ರೆಂತ್ ಟ್ರೈನಿಂಗ್, ಎಚ್ಐಐಟಿ ಕಾರ್ಡಿಯೋ, ಯೋಗ. ಅವರ ಫಿಟ್ನೆಸ್ ಭಾರತೀಯ ತಂಡಕ್ಕೆ ಸ್ಟ್ಯಾಂಡರ್ಡ್ ಆಯಿತು. ಯೋ-ಯೋ ಟೆಸ್ಟ್ನಲ್ಲಿ ಟಾಪ್. ಸ್ನೇಹಿತರೆ, ವಿರಾಟ್ ಕೊಹ್ಲಿ ಅವರ ಕ್ರಿಕೆಟ್ ಜೀವನದಲ್ಲಿ ಒಂದು ದೊಡ್ಡ ಕನಸು ಹದಿನೆಂಟು ವರ್ಷಗಳ ನಂತರ ನನಸಾಯಿತು. ಅದು ಐಪಿಎಲ್ ಟ್ರೋಫಿ. ಎರಡು ಸಾವಿರದ ಎಂಟರಿಂದ ಆರ್ಸಿಬಿಯೊಂದಿಗೆ ಇದ್ದ ವಿರಾಟ್ ಮೂರು ಬಾರಿ ಫೈನಲ್ಗೆ ಹೋಗಿ ಸೋತಿದ್ದರು. ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಲ್ಲವೂ ಬದಲಾಯಿತು. ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆರ್ಸಿಬಿ ಮೊದಲ ಬಾರಿಗೆ ಚಾಂಪಿಯನ್ ಆಯಿತು. ಫೈನಲ್ನಲ್ಲಿ ಪಂಜಾಬ್ ಕಿಂಗ್ಸ್ ವಿರುದ್ಧ ಅಹಮದಾಬಾದ್ನಲ್ಲಿ ನಡೆದ ಪಂದ್ಯದಲ್ಲಿ ಆರ್ಸಿಬಿ ಒಂದೂರ ತೊಂಬತ್ತು ರನ್ ಗಳಿಸಿ ವಿರಾಟ್ ನಲವತ್ಮೂರು ರನ್ ಗಳಿಸಿ ಟಾಪ್ ಸ್ಕೋರರ್. ನಂತರ ಬೌಲಿಂಗ್ನಲ್ಲಿ ಭುವನೇಶ್ವರ್ ಕುಮಾರ್, ಕೃನಾಲ್ ಪಾಂಡ್ಯ ಅವರ ಅದ್ಭುತ ಪ್ರದರ್ಶನದಿಂದ ಪಿಬಿಕೆಎಸ್ ಅನ್ನು ಒಂದೂರ ಎಂಬತ್ನಾಲ್ಕಕ್ಕೆ ನಿಯಂತ್ರಿಸಿ ಆರು ರನ್ಗಳಿಂದ ಗೆಲುವು ಸಾಧಿಸಿತು. ವಿರಾಟ್ ಟ್ರೋಫಿ ಎತ್ತಿ ಹಿಡಿದಾಗ ಕಣ್ಣೀರು ಸುರಿದರು. ಅವರು ಹೇಳಿದರು, ಹದಿನೆಂಟು ವರ್ಷಗಳ ಕಾಯುವಿಕೆ ಮುಗಿಯಿತು. ನಾನು ನನ್ನ ಯೌವನ, ಪ್ರೈಮ್, ಅನುಭವ ಎಲ್ಲವನ್ನೂ ಈ ತಂಡಕ್ಕೆ ಕೊಟ್ಟೆ. ಈ ಗೆಲುವು ಅಭಿಮಾನಿಗಳಿಗೆ ನಮ್ಮದು. Chris Gayle, A B de Villiers ಅವರೊಂದಿಗೆ ಸೆಲೆಬ್ರೇಟ್.